ಸ್ನಾನಿಕನಾದ ಯೋಹಾನನ ಹುಟ್ಟಿನ ಬಗ್ಗೆ ಆತನ ತಂದೆಯಾದ ಜಕರಿಯನ ಬಳಿಗೂ ಹಾಗೆಯೇ ಯೇಸು ಕ್ರಿಸ್ತನ ಜನನದ ವಿಷಯವಾಗಿ ಮರಿಯಳ ಬಳಿಗೂ ದೇವದೂತರು ಕಳುಹಿಸಲ್ಪಟ್ಟು ವಿಷಯವನ್ನು ಪ್ರಸ್ತಾಪಿಸಿದಾಗ ಇಬ್ಬರೂ ಪ್ರಶ್ನಿಸುತ್ತಾರೆ. ಆದರೆ ಸ್ನಾನಿಕನಾದ ಯೋಹಾನನ ತಂದೆಯಾದ ಜಕರಿಯನನ್ನು ಮಾತ್ರ ತಕ್ಕ ಸಮಯದವರೆಗೂ ದೇವರು ಮೂಕನನ್ನಾಗಿ ಮಾಡುತ್ತಾರೆ. ಯಾಕೆ? ಮೊದಲನೇದಾಗಿ, ಆತನು ತನ್ನ ಪೂರ್ವಜರಾದ ಅಬ್ರಹಾಂ, ಇಸಾಕ್, ಯಾಕೋಬರ ಕುರಿತಾಗಿ ತಿಳಿದಿದ್ದ ಹಾಗೂ ದೇವರು ಅವರೊಟ್ಟಿಗೆ ವಾಗ್ದಾನ ಮಾಡಿ ಅದನ್ನು ತಡವಾದರೂ ಹೇಗೆ ಅವರು ನಂಬಿಕೆಯಿಂದ ಹೊಂದಿಕೊಂಡರು ಎಂಬುದು ಆತನಿಗೆ ಅರಿವಿತ್ತು. ಎರಡನೆಯ ಬಹುಮುಖ್ಯ ಅಂಶ, ಜಕರಿಯನು ಯಾಜಕ ವರ್ಗಕ್ಕೆ ಸೇರಿದವನು ಮತ್ತು ಯಾಜಕ ಧರ್ಮವನ್ನು ನೆರವೇರಿಸುವುದಕ್ಕಾಗಿ ದೇವಾಲಯದ ಒಳಗೆ ಧೂಪಪೀಠದ ಮುಂದೆ ಆತನು ಆ ದಿನ ನಿಂತಿದ್ದ. ಧೂಪಪೀಠದ ಬಲಗಡೆಯಲ್ಲಿ ಆ ದಿನ ಆತನಿಗೆ ದೇವದೂತನ ದರ್ಶನವಾದದ್ದು. ಜಕರಿಯನಿಗೆ ದೇವದೂತನು ದರ್ಶನ ಕೊಟ್ಟಾಗ ಆತನು ಧೂಪಪೀಠದ ಬಳಿಯಲ್ಲಿ ಧೂಪವನ್ನು ದೇವರಿಗೆ ಅರ್ಪಿಸುತ್ತಿದ್ದನು. ಅಂದರೆ ಮಹಾಪರಿಶುದ್ಧ ಸ್ಥಳದಲ್ಲಿ ದೇವದೂತನು ಆತನಿಗೆ ದರ್ಶನ ಕೊಡುತ್ತಾನೆ. ಅಲ್ಲಿಗೆ ಸೈತಾನನ ದೂತನು ಬರಲು ಸಾಧ್ಯವೇ ಇಲ್ಲ. ಆದರೂ ಜಕರಿಯನು ಭಯಪಡುತ್ತಾನೆ ಮತ್ತು ಆತನು ದೇವದೂತನಿಗೆ ಪ್ರಶ್ನಿಸುತ್ತಾನೆ, ನೀನು ಹೇಳುತ್ತಿರುವುದು ಸತ್ಯವೆಂಬುದಕ್ಕೆ ಆಧಾರವೇನು ಎಂದು. ಒಬ್ಬ ಯಾಜಕನಾದವನಿಗೆ ಇದು ತಿಳಿದಿಲ್ಲವೇ? ದೇವದೂತನು ದೇವರಿಂದ ಹೊಂದಿದ ಸಂದೇಶವನ್ನಷ್ಟೇ ಬೇರೆಯವರಿಗೆ ತಿಳಿಸಲು ಸಾಧ್ಯ. ಆತನೇ ಸ್ವಂತವಾಗಿ ಏನನ್ನೂ ಯಾರ ಬಳಿಯೂ ಹೇಳಲು ಸಾಧ್ಯವಿಲ್ಲ ಎಂಬುದು. ಸಾಮಾನ್ಯ ಜನರಿಗಿಂತಲೂ ಅತಿಯಾದ ಆತ್ಮಿಕ ಅನುಭವ ಹಾಗೂ ದೇವರ ವಿಷಯದ ಅರಿವು ಯಾಜಕ ವರ್ಗದವರಿಗೆ ಇರಬೇಕು. ಯಾಕಂದರೆ ಅವರು ದೇವರ ಮುಂದೆ ನಿಲ್ಲುವ ಯಾಜಕರಾಗಿರುತ್ತಾರೆ. ಅಷ್ಟೇ ಅಲ್ಲ, ಅವರು ಧರ್ಮಶಾಸ್ತ್ರವನ್ನು ಚೆನ್ನಾಗಿ ಅರಿತವರಾಗಿರುತ್ತಾರೆ. ಆದರೂ ಇಲ್ಲಿ ಆಶ್ಚರ್ಯವೆಂಬುದು ಜಕರಿಯನು ದೇವದೂತನನ್ನು ಪ್ರಶ್ನಿಸುವುದು. ಜಕರಿಯನು ಕೇವಲ ಪ್ರಶ್ನಿಸಲಿಲ್ಲ, ಅದಕ್ಕೆ ಸೂಚನೆ ಏನು ಎಂದು ಕೇಳುತ್ತಾನೆ. ಅದಕ್ಕೆ ದೇವದೂತನು ಹೇಳುತ್ತಾನೆ, ನೀನು ನಂಬದೇ ಹೋದದರಿಂದ ನೀನು ಮೂಕನಾಗುವೆ ಆ ವಿಷಯಗಳು ಘಟಿಸುವವರೆಗೆ ಎಂದು. ಅದಕ್ಕಾಗಿಯೇ ಸ್ನಾನಿಕನಾದ ಯೋಹಾನನು ಹುಟ್ಟುವವರೆಗೂ ಜಕರಿಯನನ್ನು ದೇವರು ಮಾತು ಬಾರದ ಮೂಕನನ್ನಾಗಿ ಮಾಡುತ್ತಾರೆ. ಮರಿಯಳು ಕೂಡ ಪ್ರಶ್ನಿಸುತ್ತಾಳೆ. ಆದರೂ ದೇವದೂತರು ಅವಳನ್ನು ಶಿಕ್ಷಿಸುವುದಿಲ್ಲ. ಯಾಕೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.